ತನಿಷಾ ಅವರೇ, ಈ ಥರದೊಂದು ಗ್ರ್ಯಾಂಡ್ ಓಪನಿಂಗ್ ಅಂದ್ರೆ ನಿಮ್ಮ ಬರ್ಮಾಡ್ಕೋತಾ ಇರೋದು ನೋಡಿದ್ರೆ ಸಾಂಗ್ಗಳ ಮೂಲಕ ನಿಜ ಖುಷಿ ಅನ್ಸುತ್ತೆ. ಈ ಬೆಂಕಿ ಸಾಂಗ್ ಬಗ್ಗೆ ನಿಮ್ಮ ಫಸ್ಟ್ ರಿಯಾಕ್ಷನ್?
ಬೆಂಕಿ ಬಂತು ಬೆಂಕಿ ಸಾಂಗ್ನ ನೋಡಿ ನಿಜವಾಗ್ಲೂ ನನಗೆ ತುಂಬ ಖುಷಿ ಆಯಿತು. ಕುಪ್ಪಂಡಾಸ್ ಪ್ರೊಡಕ್ಷನ್ ಹೌಸಿಂದ ಇದು ಮೊದಲನೇ ಕೊಡುಗೆ ಅಂತ ಹೇಳ್ಬಹುದು. ನನ್ನ ಒಂದು ಆ್ಯಬ್ಸೆನ್ಸಲ್ಲಿ ನನಗೋಸ್ಕರ ಬರೆದಂಥ ಸಾಂಗ್ ನನ್ನ ನನ್ನ ನನಗೆ ತುಂಬ ಆ್ಯಪ್ಟ್ ಆಗಿದೆ ಅಂತ ಬರೆದಿರುವಂಥವ್ರು ಶಮಂತ್ ನಾಗರಾಜ್ ಅವರು. Thank you so much. ನನ್ನನ್ನು ಅಷ್ಟು ಅರ್ಥ ಮಾಡಿಕೊಂಡು ಈ ಅಷ್ಟು ಒಳ್ಳೆ ಪದಗಳನ್ನು ಹಾಕಿ ನನಗೋಸ್ಕರ ಸಾಂಗ್ನ ಬರೆದಿದ್ದಕ್ಕೆ. ಆ್ಯಂಡ್ ಶಶಾಂಕ್ ಶೇಷಗಿರಿ ಸರ್, ನೀವು ತುಂಬ ಚೆನ್ನಾಗಿ ಹಾಡಿದ್ದೀರಾ. ಆ್ಯಂಡ್ ಆ ಲೈನ್ನ ಬೆಂಕಿ ಬಂತು ಬೆಂಕಿ ಅಂತ ಕೇಳಿಸ್ಕೊಳ್ಳೋದಕ್ಕೇನೆ ಒಂದು ಜೋಶ್ ಬರುತ್ತೆ, ತುಂಬ ಖುಷಿ ಆಗುತ್ತೆ. And R K sir, thank you so much ಇದನ್ನು ಪ್ರೊಡ್ಯೂಸ್ ಮಾಡಿದ್ದಕ್ಕೆ. ಆ್ಯಂಡ್ ಕುಪ್ಪಂಡಾಸ್ ಹೆಸರಲ್ಲಿ ಈ ಒಂದು ಕುಪ್ಪಂಡಾಸ್ ಬ್ರ್ಯಾಂಡ್ ಏನು ನಾವು ಲಾಂಚ್ ಮಾಡ್ತಾ ಇದ್ದೀವಿ, ಅದೇ ಒಂದು ಪ್ರೊಡಕ್ಷನ್, ಅದೇ ಹೆಸರಲ್ಲಿ ಒಂದು ಪ್ರೊಡಕ್ಷನ್ ಹೌಸ್ ಕೂಡ ಓಪನ್ ಆಗಿದೆ. ಸೊ ಇದರಿಂದ ತುಂಬ ಒಳ್ಳೊಳ್ಳೆ ಪ್ರಾಡಕ್ಟ್ಸ್ನ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಆ್ಯಂಡ್ ಎ ಟೂನಲ್ಲಿ ಇದು ಅವೈಲೇಬಲ್ ಇದೆ. ನನಗೆ ತುಂಬ ಖುಷಿ ಕೊಟ್ಟಂಥ ಸಾಂಗ್ ಇದು. ನನ್ನ ಮೇಲೆ ನನ್ನ ಆಬ್ಸೆನ್ಸಲ್ಲಿ ನನಗೋಸ್ಕರ ಬರೆದಂಥದ್ದು. ತುಂಬ ಚೆನ್ನಾಗಿ ಮೂಡ್ ಬಂದಿದೆ. ಆ್ಯಂಡ್ ಇದಕ್ಕೆ ಒಳ್ಳೆ ರೆಸ್ಪಾನ್ಸ್ ಕೂಡ ಸಿಕ್ಕಿದೆ. ಎಲ್ಲ ಅಭಿಮಾನಿಗಳು ಇದನ್ನು ತುಂಬ ಇಷ್ಟಪಟ್ಟಿದ್ದಾರೆ ಅಂತ ಭಾವಿಸ್ತಾ ಇದ್ದೀನಿ. ಆ್ಯಂಡ್ ಒಂದು ಅಭಿಮಾನಿ ರೀತಿಯಲ್ಲೇ ನಾನು ಇದನ್ನು ನೋಡಿದ್ದೀನಿ. ಆ್ಯಂಡ್ ನಾರ್ಮಲ್ ಒಂದು ಸಾಂಗ್ನ ನೋಡಿದ್ರೆ ಹೇಗೆ ಒಂದು ರಿಯಾಕ್ಟ್ ಮಾಡ್ಬೋದು ಅನ್ನೋ ರೀತಿನಲ್ಲಿ ಒಂದು ಖುಷಿ ಆಯಿತು ಅಂತಂದರೆ, ನನ್ನ ಮೇಲೆ ಬರೆದಂಥ ಸಾಂಗ್ ಅನ್ನೋದಕ್ಕೋಸ್ಕರ ಇನ್ನೂ ಜಾಸ್ತಿ ಖುಷಿ ಆಗಿದೆ. ಎಷ್ಟೇ ಡಿಸಪಾಯಿಂಟ್ಮೆಂಟ್ ಇದ್ರೂ ಈ ಒಂದು ಸಾಂಗ್ ಕೇಳಿದಾಗ ಜೋಶ್ ಹುಮ್ಮಸ್ಸು ಎಲ್ಲ ತಂತಾನೇ ಬರ್ತಾ ಇದೆ. ಸೊ ಬೆಂಕಿ ಬಂತು ಬೆಂಕಿ ಸಾಂಗ್ ತುಂಬ ಚೆನ್ನಾಗಿ ಮೂಡ್ ಬಂದಿದೆ. ಇದನ್ನು ಸಪೋರ್ಟ್ ಮಾಡಿದಂಥ ಪ್ರತಿಯೊಬ್ಬರಿಗೂ ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಆ್ಯಂಡ್ ನಮ್ಮ ಪ್ರೊಡಕ್ಷನ್ ಹೌಸ್ ಕೂಡ ಓಪನ್ ಆಗಿದೆ ಇದೇ ಒಂದು ನೆಪದಲ್ಲಿ ಅಂತ ಹೇಳ್ಬಹುದು. ಮುಂದೆ ಒಳ್ಳೊಳ್ಳೆ ಪ್ರಾಜೆಕ್ಟ್ಸ್ ಈ ಪ್ರೊಡಕ್ಷನ್ ಹೌಸಲ್ಲಿ ಬರುತ್ತೆ. ಎಲ್ಲರೂ ಹೇಗೆ ಇಷ್ಟು ದಿನ ನನ್ನನ್ನು ಆರ್ಟಿಸ್ಟ್ ಆಗಿ ಸಪೋರ್ಟ್ ಮಾಡಿದಿರೋ, ನಾನು ಯಾವುದೇ ಕೆಲಸಗಳನ್ನು ಮಾಡಿದ್ರು ಇದೇ ರೀತಿಯಾಗಿ ನಿಮ್ಮ ಸಪೋರ್ಟ್ ಇರಲಿ. ನನ್ನನ್ನು ನಾನಾಗಿ ಮೆಚ್ಕೊಂಡಂಥ ಎಲ್ರಿಗೂ ಹೃದಯಪೂರ್ವಕ ಧನ್ಯವಾದಗಳು. And thank you so much. ಎಲ್ಲ ಎಲ್ಲರಿಗೂ ಒಳ್ಳೇದಾಗಲಿ, ನನಗೂ ಒಳ್ಳೇದಾಗಲಿ. Thank you.